ಮೋರ್ ಸೂಪರ್ ಮಾರ್ಕೆಟ್ ಉದ್ಘಾಟನೆ ಸಮಾರಂಭ. ಲಕ್ಷ್ಮೇಶ್ವರ ನಗರದ ಮೋರ್ ಸೂಪರ್ ಮಾರ್ಕೆಟ್ ಇಂದು ವಿಜೃಂಭಣೆಯಿಂದ ಉದ್ಘಾಟನೆಗೊಂಡಿತು. ಉದ್ಘಾಟನೆ ಮಾಡಿ ಮಾತನಾಡಿದ ಮಾಜಿ ಶಾಸಕರಾದ ಗಂಗಣ್ಣ ಮಹಂತ ಶೆಟ್ಟರವರು ಮಾರ್ಕೆಟ್ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸುಭಾಷ್ ಬಟಕುರ್ಕಿ, ದೀಪು ಬಟಕುರ್ಕಿ, ಯುವರಾಜ್ ಯಲ್ಲಪ್ಪ ಗೌಡ್ರು, ತಿಮ್ಮಾರೆಡ್ಡಿ, ವಿಜೇಂದ್ರ ಸ್ವಾಮಿ, ಪ್ರದೀಪ್ ಶೆಟ್ಟಿ ಮತ್ತು ಮೋರ್ ಮಾರ್ಕೆಟ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಮಾರ್ಕೆಟ್ ಸಮಯ ಮುಂಜಾನೆ ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ. ಗ್ರಾಹಕರಿಗೆ ವಿವಿಧ ಆಫರ್ಗಳು ಮತ್ತು ವಿಶೇಷ ರಿಯಾಯಿತಿಗಳೊಂದಿಗೆ ಮಾರ್ಕೆಟ್ ಇದೀಗ ತೆರೆದಿದೆ.
ಲಕ್ಷ್ಮೇಶ್ವರದಲ್ಲಿ ಸುಭಾಷ್ ಚಂದ್ರ ಬಟಕುರ್ಕಿ ಅವರು ಹೊಸ ಬಿಲ್ಡಿಂಗ್ನಲ್ಲಿ ಮೋರ್ ಈ ಎಲ್ಲ ಐಟಮ್ಸನು ಭಾಳ ಒಂದು ರೀಸನೇಬಲ್ ಸಿಗ್ತಾವು. ಇದ್ರ ಲಾಭ ಜನರು ತಗೋಬೇಕು. ಅದ್ರ ಜೊತೆಗೆ ಬಂದಂಥ ಏನು ನಮ್ಮಲ್ಲೇ ಮೂರು ಡಿಪಾರ್ಟ್ಮೆಂಟ್ನವ್ರು ಎಲ್ಲರೂ ಬಂದಾರ, ಅವರು ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತೇನೆ.
ನಮಸ್ತೆ ಲಕ್ಷ್ಮೇಶ್ವರ ಜನತೆಗೆ ಹಾಗೂ ಸುತ್ತಮುತ್ತಲಿನ ಜನತೆಗೆ. ಇಲ್ಲಿ ಲಕ್ಷ್ಮೇಶ್ವರಲ್ಲಿ ಮೋರ್ ಸೂಪರ್ ಮಾರ್ಕೆಟ್ ಓಪನ್ ಮಾಡಿದ್ದೇವೆ. ಸೊ ಇಲ್ಲಿ ನಿಮಗೆ ದಿನನಿತ್ಯ ಸಿಗುವ ಬಳಕೆ ಆಗುವಂಥ, ಮನೆಗೆ ಬಳಕೆ ಆಗುವಂಥ ಎಲ್ಲ ವಸ್ತುಗಳು ಸಿಗುತ್ತೆ. ಎಕ್ಸಾಂಪಲ್ ತರಕಾರಿಗಳು ಹಾಗೂ ಹಣ್ಣು ಹಂಪಲಗಳು. ಸೊ ಮತ್ತು ಒಳಗಡೆ ಇರ್ಬೋದು ನೀವು, ಎಲ್ಲ ವೆರೈಟಿಯ ಹಣ್ಣುಗಳು, ಹಂಪಲಗಳು ಮತ್ತು ವೆಜಿಟೇಬಲ್ಸ್ ಎಲ್ಲನೂ ಇದೆ. ಹಾಗೆ ಎಲ್ಲ BUY 1 GET ಒನ್ಸ್ ಆಫರ್ ಎಲ್ಲ ಸಿಗುತ್ತೆ ನಮ್ಮಲ್ಲಿ. Sweets buy one get one, biscuits buy one get one, ಹಾಗೆ ಕೂಲ್ ಡ್ರಿಂಕ್ಸ್ ಎಲ್ಲ ಆಫರ್ ಸಿಗುತ್ತೆ. ಸೊ ಒಳಗಡೆ ಎಲ್ಲ ನಿಮಗೆ ಕಾಳು ಕಡಿ ಎಲ್ಲ ಎಲ್ಲನೂ ಸಿಗುತ್ತೆ. ಸೊ ಇಲ್ಲಿ ಎಲ್ಲ ಕಾಳು ಕಡಿಗಳು ಹಾಗೂ ಆ, ಆಟ, ಅವಲಕ್ಕಿ, ಆ, ಶೇಂಗಾ ಈ ಥರ ಎಲ್ಲನೂ ಸಿಗುತ್ತೆ ನಿಮಗೆ. ಮತ್ತು ಇಪ್ಪತ್ತಾರು ಕೆ ಜಿ ರೈಸ್ ಬ್ಯಾಗ್ಸ್ ಎಲ್ಲ ಇದೆ. ಎಲ್ಲ variety raw rice, steam rice, ಆಮೇಲೆ ಬಾಸ್ಮತಿ ರೈಸ್ ಎಲ್ಲನೂ ಇದೆ. ಮತ್ತು ಕಾಳು ಕಡಿ ಎಲ್ಲ ಈ ಥರ ಪ್ಯಾಕೆಟ್ಸ್ ಎಲ್ಲನೂ ಇದೆ. ಸೊ ಮತ್ತು ಚೆನ್ನಾಗಿ ಆಫರ್ ಕೂಡ ಕೊಡ್ತಿದ್ದೇವೆ. ಸೊ ಎಲ್ಲರೂ ಬಂದು ವಿಸಿಟ್ ಮಾಡಿ ಇಲ್ಲಿ ಕೊಡ್ತಕ್ಕಂಥ ಆಫರನ್ನು ಪಡೆಯಬೇಕಾಗಿ ವಿನಂತಿ. Thank you.
ಉದ್ಘಾಟನಾ ಆಫರ್ಗಳು: ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಅಥವಾ ಅದಕ್ಕಿಂತ ಹೆಚ್ಚು ಖರೀದಿಗೆ ಮೂರು ಲೀಟರ್ ಕುಕ್ಕರ್ ಏಳು ನೂರ ತೊಂಬತ್ತೈದು ರೂಪಾಯಿ ಉಚಿತ. ಒಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಅಥವಾ ಅದಕ್ಕಿಂತ ಹೆಚ್ಚು ಖರೀದಿಗೆ ಕಂಟೈನರ್ ಉಚಿತ ಇನ್ನೂರ ಐವತ್ತು ರೂಪಾಯಿದು. ನಂದಿನಿ ಉತ್ಪನ್ನಗಳ ಮೇಲೆ ಡೈಮಂಡ್ ಗ್ರಾಹಕರಿಗೆ ಕನಿಷ್ಠ ಫೈವ್ ಪರ್ಸೆಂಟ್ ರಿಯಾಯಿತಿ.
ಮೂಲಿ ದರದಲ್ಲಿ ಪಪ್ಪಾಯಿ ನಲವತ್ತು ರೂಪಾಯಿ ಕೆಜಿ, ಆರೆಂಜ್ ನಾಗ್ಪುರ್ ಎಪ್ಪತ್ತೆರಡು ರೂಪಾಯಿ ಕೆಜಿ, ದ್ರಾಕ್ಷಿ ತೊಂಬತ್ತೊಂಬತ್ತು ರೂಪಾಯಿ ಕೆಜಿ, ಆಪಲ್ ನೂರ ಎಂಬತ್ತೊಂಬತ್ತು ರೂಪಾಯಿ ಕೆಜಿ, ಫ್ರೆಶ್ ಡೇಟ್ಸ್ ನೂರ ಅರವತ್ತೊಂಬತ್ತು ರೂಪಾಯಿ ಕೆಜಿ. ನಿರ್ದಿಷ್ಟ ಖರೀದಿಗೆ ವಿಶೇಷ ಆಫರ್. ಇನ್ನೂರ ತೊಂಬತ್ತೊಂಬತ್ತಕ್ಕೆ ಆಯ್ದ ಪ್ಯಾಕೇಜ್, ಎಂಟು ನೂರ ಎಪ್ಪತ್ತೊಂಬತ್ತಕ್ಕೆ ಆಯ್ದ ಸರಕುಗಳು, ಎಂಟು ನೂರ ತೊಂಬತ್ತೊಂಬತ್ತಕ್ಕೆ ಶುದ್ಧ ಅಕ್ಕಿ ಮತ್ತು ಇತರೆ ಉತ್ಪನ್ನಗಳು. ಹೋಮ್ ಡೆಲಿವರಿ ಕಾಲ್ ಮಾಡಿ double eight eight four nine six zero six nine two. ಹೆಚ್ಚಿನ ರಿಯಾಯಿತಿಯೊಂದಿಗೆ ಫೈವ್ ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಪಡೆಯಿರಿ.